ನಮ್ಮ ಹತ್ರ ಮತ್ತೆ ಮಾನ್ಯ ಶಾಸಕರ ಜೊತೆ ಚರ್ಚೆ ಮಾಡಿ ಸರ್, ನಾವು ಮೊದಲನೇದಾಗಿ ಭಾನು ಕೂಡ ತೆಗೆದುಕೊಂಡಿದ್ದೀವಿ ಸರ್. ಅದು ಏನು ಮುಹೂರ್ತ ಇದೆ ಅದರ ಸಂಬಂಧಪಟ್ಟಂತೆ ತಗೊಂಡಿದ್ದೀವಿ ಸರ್. ಅದಕ್ಕಿಂತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರು ದಿನ ಮಾಡಿದ್ವಿ, ಮತ್ತು ಲಾಸ್ಟ್ ಇಯರು ಫೋರ್ ಡೇಸ್ ಮಾಡಿದ್ವಿ ಸರ್. ಹಾಗಾಗಿ ಈ ವರ್ಷನೂ ಕೂಡ ನಾಲ್ಕು ದಿನ ಮಾಡಬೇಕು ಅಥವಾ ಐದು ದಿನ ಮಾಡಬೇಕು ಅನ್ನೋದು ಒಂದು ಚರ್ಚೆ ಇದೆ ಸರ್. ಒಂದು ವೇಳೆ ಐದು ದಿನ ಮಾಡೋದಾದರೆ ಇಪ್ಪತ್ನಾಲ್ಕರಿಂದ ಪ್ರಾರಂಭ ಮಾಡಬೇಕಾಗುತ್ತೆ ಸರ್. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು. ನಾಲ್ಕು ದಿನ ಮಾಡೋದಾದರೆ ಇಪ್ಪತ್ತೈದನೇ ತಾರೀಕು ಪ್ರಾರಂಭ ಮಾಡಬೇಕಾಗತ್ತೆ ಸರ್. ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ ಬರುತ್ತೆ ಸರ್. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಸರ್. ಶನಿವಾರ ಭಾನುವಾರ ಎರಡು ದಿನ ರಜಾ ದಿನ ಇದೆ. ಹಾಗಾಗಿ ಇಪ್ಪತ್ತೆರಡಕ್ಕೆ ಮೈಸೂರು ದಸರಾ ಪ್ರಾರಂಭ ಆಗೋದ್ರಿಂದ ಆ ಪ್ರಾರಂಭ ಆದಮೇಲೆ ನಾವು ಮಾಡಬೇಕಾಗತ್ತೆ ಸರ್. ಮತ್ತು ಎರಡನೇ ತಾರೀಕಿಗೆ ಮೇನ್ ದಸರಾ ಮೈಸೂರಲ್ಲಿರೋದ್ರಿಂದ ಅದರೊಳಗಡೆ ನಾವು ಮುಗಿಸ್ಕೋಬೇಕಾಗಿರೋದ್ರಿಂದ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ನಾಲ್ಕು ದಿನ ಅಂತ ನಾವು ಟೆಂಟೇಟಿವ್ ಆಗಿ ಡಿಸ್ಕಸ್ ಮಾಡಿದ್ವಿ ಸರ್. ಅದರ ಪ್ರಕಾರ ಭಾನುಪ್ರಕಾಶ್ ಗುರೂಜಿಯವರು ಮುಹೂರ್ತ ಎಲ್ಲ ಚೆಕ್ ಮಾಡಿ ಕೊಟ್ಟಿದ್ದಾರೆ ಸರ್. ಇಪ್ಪತ್ತ ಐದನೇ ತಾರೀಕು ಗುರುವಾರ ಮಾಡೋದಾದರೆ ನಮಗೆ ಮಧ್ಯಾಹ್ನ ಮೂರು ಗಂಟೆಗೆ ಪ್ರಾರಂಭ ಮಾಡಬೇಕಾಗತ್ತೆ ಅಂತೇಳಿ ಕೂಡ ಲಿಖಿತವಾಗಿ ಕೊಟ್ಟಿದ್ದಾರೆ ಸರ್. ಅದರ ಪ್ರಕಾರ ನಾವು ಆ ಸಿದ್ಧತೆಗಳನ್ನು ಕೂಡ ಮಾಡ್ಕೋಬೇಕಾಗತ್ತೆ ಸರ್. ಎರಡನೇ ಪರಿಷತ್ತಿನಲ್ಲಿ ಸಭೆಯನ್ನು ಮಾಡಿ ಮಾನ್ಯ ಶಾಸಕರ ಒಂದು ನೇತೃತ್ವದಲ್ಲಿ ಚರ್ಚೆ ಮಾಡಿ ನಾವು ಆಗಲೇ ಸುಮಾರು ಹನ್ನೆರಡು ಸಮಿತಿಯಲ್ಲಿ ಒಂದು ಸ್ವಾಗತ ಸಮಿತಿ, ವೇದಿಕೆ ಸಮಿತಿ, ಸಾಂಸ್ಕೃತಿಕ ಸಮಿತಿ, ಮೆರವಣಿಗೆ ಸಮಿತಿ, ವಸ್ತು ಪ್ರದರ್ಶನ ಸಮಿತಿ, ಸ್ವಚ್ಛತೆ ಮತ್ತು ನೈರ್ಮಲ್ಯ ಸಮಿತಿ, ಕ್ರೀಡಾ ಸಮಿತಿ, ನಗರ ಅಲಂಕಾರ ಸಮಿತಿ, ಹಣಕಾಸು ಸಮಿತಿ, ಆಹಾರ ಮತ್ತು ಆಹಾರ ಇದೀವಿ ಸರ್. ಸೊ ಇದರಂತೆ ಸ್ವಾಗತ ಸಮಿತಿನಲ್ಲಿ ಎಲ್ಲ ಜನಪ್ರತಿನಿಧಿಗಳಿರ್ತಾರೆ ಸರ್. ವೇದಿಕೆ ಸಮಿತಿನಲ್ಲಿ ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನೇತೃತ್ವದಲ್ಲಿ ರಂಗನಾಥ ಸ್ವಾಮಿ ಟೆಂಪಲ್ ಮೈದಾನ ಏನಿದೆ ಸರ್, ಅಲ್ಲೇ ಪ್ರತಿ ವರ್ಷ ಮಾಡೋದ್ರಿಂದ ಅಲ್ಲೇ ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗಿದೆ. ಈಗಾಗಲೇ ನಾವು ಎಲ್ಲರಿಗೂ ಕೂಡ ಕೊಡ್ತಾ ಇದ್ದೀವಿ ಸರ್. ಹಾಗಾಗಿ ಆಯಾ ಸಮಿತಿಗಳ ಜವಾಬ್ದಾರಿಗಳಿಗೆ ಅನುಗುಣವಾಗಿ ಅವರವರು ಕ್ರಮವನ್ನು ಕೈಗೊಳ್ಳಬೇಕಂತಲೂ ಕೂಡ ನಾವೇ ನಮ್ಮ ಇದರಿಂದಲೂ ಕೂಡ ಮೆರವಣಿಗೆ ಪ್ರಾರಂಭ ಆಗಬೇಕಾಗತ್ತೆ ಸರ್. ಅದರದ್ದು ಕೂಡ ಅಲ್ಲಿ ಪ್ರತ್ಯೇಕವಾಗಿ ಅಲ್ಲಿ ಕೂಡ ಸಿದ್ಧತೆ ಏನು ಕಳೆದ ಎರಡು ವರ್ಷಗಳಿಂದಲೂ ನಾವು ಮಾಡ್ತಾ ಇದ್ದಂಗೆ ಸರ್, ಸ್ಥಳೀಯರಿಗೆ ಹೆಚ್ಚು ಸಹಾಯಿಸ್ಬೇಕಂತೇಳಿ ತಾವು ಮತ್ತೆ ಎಮ್ ಎಲ್ ಎ ಸಾಹೇಬರೆಲ್ಲ ನಿರ್ದೇಶನ ಕೊಟ್ಟ ಪ್ರಕಾರ ಸರ್, ಕಳೆದ ಟೂ ಇಯರ್ಸ್ ಇಂದಲೂ ಕೂಡ ಅವ್ರಿಗೂ ಒಂದು ವೇದಿಕೆ ಆಗಲಿ ಅಂತೇಳಿ ಸ್ಥಳೀಯ ಕಲಾವಿದರು ಕೂಡ ವೇದಿಕೆ ಕೊಡೋ ದೃಷ್ಟಿಯಿಂದಲೂ ಅವ್ರನ್ನೂ ಕೂಡ ಸೇರಿಸ್ಕೊಂಡು ವಿವಿಧ ಮಾಡ್ತೀವಿ ಸರ್. ಮೂರು ಗಂಟೆಯಿಂದಲೇ ಅದನ್ನು ಪ್ರಾರಂಭ ಮಾಡಿ ಸಂಜೆ ಏಳುವರೆವರೆಗೂ ಕೂಡ ಮಾಡೋಂಥದ್ದು. ಮೊದಲನೇ ದಿನ ಮೂರು ಗಂಟೆಗೆ ಮೂರುವರೆಯಿಂದ ನಮ್ಮ ಮೇನ್ ಪ್ರೋಗ್ರಾಮ್ ಪ್ರಾರಂಭ ಆಗಬೇಕಾಗತ್ತೆ ಸರ್. ಸೆಕೆಂಡ್ ಡೇ ಬಂದಾಗ ಒಂದೊಂದು ಇದರಲ್ಲಿ ಸ್ಥಳೀಯ ಕಲಾವಿದರನ್ನ ಹೊರತುಪಡಿಸಿಕೊಂಡ್ರೆ ಸಂಜೆ ಏಳು ಗಂಟೆಗೆ ಅಂತ ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಎರಡು ಮೇನ್ ಕಲಾ ತಂಡಗಳು ಯಾರು ಆರ್ಟಿಸ್ಟ್ಗಳು ಬರ್ತಾರೋ ಅವ್ರ ಕೈಲಿ ಮಾಡಿಸೋ ಅಂಥದ್ದು. ಆ ಸಮಿತಿಯಿಂದ ನಮ್ಮ ಸ್ಥಳೀಯ ಕಲಾವಿದರಿಗೆ ಯಾರ್ಯಾರು ಕೊಡಬೇಕು ಅನ್ನೋದನ್ನ ಅವರು ತೀರ್ಮಾನ ಮಾಡಿ ಪಟ್ಟಿ ತಯಾರು ಮಾಡಿ ಮಾಡ್ತಾರೆ ಸರ್. ಮತ್ತೆ ಮೆರವಣಿಗೆ ಕೂಡ ಮೆರವಣಿಗೆ ಸಮಿತಿ ಮಾಡಿದೀವಿ. ಮೆರವಣಿಗೆ ಸಮಿತಿಯವರು ಕೂಡ ಸರ್ ಸ್ಥಳೀಯ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಕಲಾ ಪ್ರಕಾರಗಳನ್ನ, ಕಲಾ ತಂಡಗಳನ್ನ ಮಾಡ್ಕೋಬೇಕಾಗಿದೆ ಸರ್. ಈಗಾಗಲೇ ಸಮಿತಿ ರಚನೆ ಮಾಡಿದೀವಿ ಸರ್. ಮತ್ತೆ ವಸ್ತು ಪ್ರದರ್ಶನ ಸಮಿತಿಗೆ ಸಂಬಂಧಪಟ್ಟಂತೆ ಸರ್ ನಾವು
ಆಲ್ಕಲಿ ಸ್ಪರ್ಧೆ ಒಂದು ಮಾಡ್ತೀವಿ.
ಡಿ ಡಿ ವೆಟರ್ನರಿ ಅವರು ಇದ್ರಲ್ಲ ತಾವು ಸೇರಿಸಿ.
ಇಲ್ಲೇ ಇದ್ರಲ್ಲ ಸರ್, ಅವರು ಎ ಡಿ ಆಗಿ ಕೆ ಎಸ್
ಹಾಂ, ಓಕೆ, then ಹಂಗಿದ್ರೆ ಒಳ್ಳೇದು.
ಜೊತೆಗೆ ಎತ್ತುಗಳು ಹಸುಗಳದ್ದು first place, second place, third place ಸ್ವಲ್ಪ ರಾಸುಗಳ ಪ್ರದರ್ಶನ ಒಂದು ದಿವಸ ಯಾವ ಥರ ಒಂದು ದಿವಸ ಮಾಡೋದು
ಅವರಿಗೆ ತೋರಿಸಿ ಇದು ಮಾಡಿಸಿ. ಹಾಂ
ಕೊಟ್ಟಿದ್ದು ಮಾಡಿ ಮಾಡ್ತೀವಿ ಬಿಡಪ್ಪ, ಮಾಡ್ತೀನಿ, ತೊಂದರೆ ಇಲ್ಲ.
ಸರ್. ಮತ್ತೆ ಇದು ಕ್ರೀಡೆದು ಆ, ಮಾಡಿದ್ವಿ ಸರ್, ಕುಸ್ತಿ ಪಂದ್ಯ ಮತ್ತೆ.
ಸರ್, ಮೊದಲನೇ ದಿವಸ ಬೆಳಿಗ್ಗೆ ಮ್ಯಾರಥಾನ್ ಮಾಡ್ತೀವಿ ಸರ್. ನಮ್ಮ ಸ್ಟೇಡಿಯಮಿಂದ ಕರಿಘಟ್ಟದ ಪಾದವರೆಗೂ ಮಾಡ್ತೀವಿ ಸರ್. ಎರಡನೇ ದಿವಸ ನಾವು ಚಾರಣ ಹಾಕೋದು, ಕರಿಘಟ್ಟದ ಪಾದದಿಂದ ಮೇಲ್ಗಡೆ.
ಏನು ಸರ್, ಏನಾದ್ರು ವಿರೋಧ ಇದೆ ಅಧಿಕಾರಿಗಳಿಗೆ ಏನಾದ್ರು?
ಎಸ್ ಸರ್, ಅದೇ ಆಯುಷ್ ಅವರು, ಆಯುಷ್ ಡಿಪಾರ್ಟ್ಮೆಂಟ್ ಇದ್ರಲ್ಲ, ಹಾಂ, ಯೋಗ ದಸರಾದೊಂಚೂರು ಪ್ಲಾನ್ ಮಾಡ್ಬೇಕು ಲಾಸ್ಟ್ ಟೈಮ್ ಮಾಡ್ದಂಗೆ.
ಆಯಿತು.
ಯೋಗ ದಸರಾ ಬೆಳಿಗ್ಗೆ ಟೈಮ್ ಯೋಗ ಅದು ಮಾಡಿದ್ವಿ ಅಲ್ಲಿ.
ನಮಸ್ತೆ ಸರ್. ಮಾಡಿ ಅಂತ ಅಂತ ನಂದೊಂದು ಅನಿಸಿಕೆ ಸರ್.
ಮಾಡಿ ಅಮ್ಮ, ಮಾಡಿ ಮಾಡಿ ಕೊಡಿ, ಮಾಡಿ.
ಮಾಡ್ಬೋದು, ಬಟ್ ಏಜ್ ವೈಸ್ ಮಾಡಿ, ಅದು ಏಜ್ ವೈಸ್ ಮಾಡಿ ಇದು ಮಾಡಿಸಿ, ಏಜ್ ವೈಸು ಜೆಂಡರ್ ವೈಸು ಮಾಡಿದ್ರೆ it would be better, correct competition.
ಏಜ್ ವೈಸ್ ಮಾಡಬೇಕು. ಹಾಂ.
ಅದನ್ನ ನೀವು ಫೈಂಡ್ ಔಟ್ ಮಾಡಿದ್ರೆ ಅವ್ರಿಗೆ ಕೋಆರ್ಡಿನೇಟ್ ಮಾಡಿದ್ರೆ ನಿಮ್ದೊಂದು ಟೀಮ್ ಮಾಡ್ಕೊಂಡು ಮಾಡ್ಬೇಕು.
ಕೋಆರ್ಡಿನೇಟ್ ಮಾಡ್ತೀವಿ ಸರ್.
ಸೊ ನೀವು ಹ್ಞೂ ನೀವು ಅವರಿಬ್ರು ಕೋಆರ್ಡಿನೇಟ್ ಮಾಡ್ಕೊಂಡ್ರೆ ನಮಗೆ ಅಪ್ ಟು ಪಿ ಯು ಸಿ ಅವ್ರಿಗೆ ನಮ್ಮ ಇವ್ರಿಗೆ ಇದನ್ನ ತಗೊಳ್ಳಿ, ಪಿ ಯು ಸಿ ಡೈರೆಕ್ಟರ್ ನಮ್ಮ
Chaluvayya.
ಹೇಳಿ, ಇಲ್ಲೇ ಇದ್ದಾರೆ ಸರ್.
ಚಲುವಯ್ಯನವ್ರನ್ನ ಇಬ್ರು ಇದ್ದೀರಿ.
ಬಟ್ ಎಲ್ಲ ಅಧಿಕಾರಿಗಳು ಏನೇನು ಜವಾಬ್ದಾರಿ ಕೊಡ್ತಾರೆ ಡಿ ಸಿ ಅವರು, ಶಾಸಕರು, ಸಿ ಒ ಅವರು, ಅದನ್ನು ಸೀರಿಯಸ್ ಆಗಿ ಇಂಪ್ಲಿಮೆಂಟ್ ಮಾಡಿ ಸರ್. ಚೆನ್ನಾಗಿರಲಿ, ಪ್ರತಿ ವರ್ಷಕ್ಕಿಂತ ಚಾಲೆಂಜ್ ಆಗಿರಬೇಕು. ಸೊ ಏನು ಮಾಡ್ತೀರಾ, ಸೊ ಅದು ಪ್ರತಿ ವರ್ಷದಂತೆ ಇದ್ದರೆ ಏನು ಮಾಮೂಲಿ ದಸರಾ ಅನ್ಸ್ಕೊಳ್ಳುತ್ತೆ. ಒಂದು ಏನಾದ್ರು ಹೊಸ ಇದು ನೀವು ಇಂಪ್ಲಿಮೆಂಟ್ ಮಾಡಿದ್ರೆ ಅದಕ್ಕೊಂದು ಸ್ವಲ್ಪ ಹೆಚ್ಚು ಆಕರ್ಷಣೆ ಇರುತ್ತೆ. ಸೊ ಅದರಿಂದ ಸ್ವಲ್ಪ ಜನರಿಗೆ ರಿಕ್ರಿಯೇಷನ್ ಇರಬೇಕು, ಇತಿಹಾಸನೂ ಸಹ ನೋಡುವಂಥ ಅವಕಾಶ ಆಗಬೇಕು. ಬಟ್ ಎಲ್ಲ ಏನು ಕಮಿಟಿ ಮಾಡಿದ್ದಾರೆ, ಆ ಕಮಿಟಿ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ವಹಿಸ್ತಾರೆ ಆ ಜವಾಬ್ದಾರಿನ ಎಲ್ಲರೂ ಭಾಳ ಸೀರಿಯಸ್ಸಾಗಿ ತೊಗೊಂಡು ಮಾಡಿ, ಯಾರೂ ಫೇಲ್ಯೂರ್ ಆಗಬಾರ್ದು. ಮತ್ತು ಪೊಲೀಸು ಜವಾಬ್ದಾರಿನ ಎಸ್ ಪಿ ಅವರು ಅವ್ರು ಮಾಡ್ತಾರೆ, ತೊಂದರೆ ಇಲ್ಲ. ಅವರು ನಿಮ್ಗೆ ಯಾವ ರೀತಿ ಪೊಲೀಸ್ ಪ್ರೊಟೆಕ್ಷನ್ ಬೇಕೋ ಅದನ್ನು ಮಾಡ್ತಾರೆ. ಅಷ್ಟೊತ್ತಿಗೆಲ್ಲ ಗಣಪತಿದು ಮೇಜರ್ ಮುಗ್ದೋಗಿರುತ್ತೆ. ಸೊ ಹತ್ತನೇ ತಾರೀಕು ಮುಗಿಯುತ್ತೆ ಅಥವಾ ಇನ್ನೊಂದು ಐದು ದಿವಸ ಅಂದರೂ ಹದಿನೈದನೇ ತಾರೀಕಿನೊತ್ತಿಗೆಲ್ಲ ಮುಗ್ದಿರುತ್ತೆ. ಅದರಿಂದ ಸ್ವಲ್ಪ ಸೀರಿಯಸ್ಸಾಗಿ ಮಾಡಿ. ಸೊ ಮತ್ತು ನಾಲ್ಕು ದಿವಸ ಸಾಕು ಅನಿಸುತ್ತೆ ಅಲ್ಲಪ್ಪ? ಸಾಕು ನಾಲ್ಕು ದಿವಸ.
ಫ್ಲವರ್ ಶೋ
ಹಾಂ, ಏನೋ ಮಾಡ್ಕೊಳ್ಳಿ.
ಅಲ್ಲ, ಫ್ಲವರ್ ಶೋ
ಹಾಂ, ಫ್ಲವರ್ ಶೋ ಲಾಸ್ಟ್ ಟೈಮು ಮಾಡಿದ್ರಲ್ಲ, ಕೆ ಆರ್ ಎಸ್ ಎಲ್ ಮಾಡಿದ್ರು, ಇಲ್ಲಿ ಮಾಡಬೇಕು ಅಂತಲ್ಲ.
ಇಲ್ಲ ಸರ್, ಕೆ ಆರ್ ಎಸ್ ಅಲ್ಲಿ ಮಾಡಿದ್ವಿ ಲಾಸ್ಟ್ ಟೈಮ್.
ಚೆನ್ನಾಗಿ ಫ್ಲವರ್ ಶೋ ಚೆನ್ನಾಗಿ ಮಾಡಮ್ಮ.
ಆಯ್ತು.
ಹಾಂ, ಚೆನ್ನಾಗಿ ಮಾಡಿ, ಕೆ ಆರ್ ಎಸ್ ಮಾಡಿ ಚೆನ್ನಾಗಿ ಮಾಡಿ.
ಹೌದು.
ಹಾಂ, ಇದು ಮಾಡ್ಕೊಳ್ಳಿ.
ಹೌದು. ಲಾಸ್ಟ್ ಟೈಮ್ ವ್ಯಾಲೆಂಟೈನ್ಸ್ ಡೇ ದಿನ ಆಮೇಲೆ ಬಂದು.
ಬಗ್ಗೆ ಪೂರ್ವಭಾವಿ ಸಭೆ ಮಾಡಿದ್ದೀರಾ, ಏನ್ ನಿರ್ಧಾರ, ಯಾವ ರೀತಿ ಇರುತ್ತೆ ಸರ್ ಈ ಬಾರಿ?
ಪ್ರತಿ ಸಾರಿಗಿಂತ ನಮ್ಮ ಶಾಸಕರು ಮೈಸೂರಿನ ಅರ್ಧ ಭಾಗದ ಅಭಿವೃದ್ಧಿ ಎಲ್ಲ ಗೊತ್ತಿರೋದ್ರಿಂದ ದಸರಾ ಬಟ್ ಭಾಳ ವರ್ಷ ನಡ್ಕೊಂಬಂದಿದ್ದಾರೆ. ಈ ವರ್ಷವೂ ಒಂದು ಸ್ವಲ್ಪ ಲಾಸ್ಟ್ ಇಯರ್ಗಿಂತ ವಿಶೇಷವಾಗಿ
ಮಹಿಳೆಯರಿಗೆ ಯುವ
ಇತಿಹಾಸನೂ ಇರಬೇಕು, ಆಕರ್ಷಣೀಯವಾಗಿರಬೇಕು, ಕಾರ್ಯಕ್ರಮಗಳು ಸಹ ಎಲ್ಲ ಯುವ ದಸರಾ ಇರ್ಬೋದು, ರೈತರು ಇರ್ಬೋದು, ಮಹಿಳಾ ದಸರಾ ಇರ್ಬೋದು, ಎಲ್ಲ ಸ್ಪೋರ್ಟ್ಸು ಇಂದ ಈ ಫುಡ್ಡು ಇದರಿಂದ ಎಲ್ಲವನ್ನು ಕವರ್ ಮಾಡ್ಕೊಂಡು ಮಾಡಬೇಕು ಅಂತ ಹೇಳಿದ್ದೀವಿ.
ಮಹಿಳಾ ದಸರಾ
ಮಾಡ್ತಾರೆ, ಆಲ್ರೆಡಿ ಎಲ್ಲ ಕಮಿಟಿ ಮಾಡಿದ್ದಾರೆ ಡಿ ಸಿ ಅವರು ಅವರೆಲ್ಲ. ಸೊ ಈ ಸಲ ಭಾಳ ಚೆನ್ನಾಗಿ ಮಾಡ್ತಾರೆ.
ಎಷ್ಟು ದಿವಸ ನಡೀತಾ ಸರ್? ಮೂರು ದಿವಸನ, ಐದು, ನಾಲ್ಕು?
ನಾಲ್ಕು ದಿವಸ, ಇಪ್ಪತ್ತ ಐದಲ್ಲ, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು.
ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು,
ಉದ್ಘಾಟಕರನ್ನ ಯಾರನ್ನ ಆಯ್ಕೆ ಮಾಡಿ?
ಅದನ್ನು ಇನ್ನೂ ತೀರ್ಮಾನ ಮಾಡಿಲ್ಲ. ಸೊ ಎಲ್ಲರ ಜೊತೆ ಚರ್ಚೆ ಮಾಡಿ ಈ ವಾರದಲ್ಲಿ ತೀರ್ಮಾನ ಮಾಡ್ತೀವಿ.
ಅಲ್ಲ, ಸ್ಥಳೀಯರಿಗೆ ಆದ್ಯತೆ ಕೊಡ್ತೀರಾ ಅಥವಾ ಹೇಗೆ?
ಯಾರಾದರೂ ಆಗ್ಬೋದು, ಯಾರಾದರೂ ಸೂಕ್ತವಾದಂಥ ವ್ಯಕ್ತಿನ ಯಾರ್ಯಾರ ಅಭಿಪ್ರಾಯ ಬರುತ್ತೆ, ನೀವು ಯಾರು ಕೊಟ್ಟರು ನಿಮ್ಮ ಅಭಿಪ್ರಾಯನೂ ತಗೋತೀವಿ. ಜನರಲ್ಲಾಗಿ ಯಾರು ಹೇಳ್ತಾರೆ ಅದನ್ನೆಲ್ಲ ತಗೊಂಡು ಒಂದು ಯಾವ್ದಾರು ಒಂದು ಫೈನಲ್ ಮಾಡ್ತೀವಿ.
ಆನೆಗಳನ್ನ ಕರೆತರೋ ವಿಚಾರದಲ್ಲಿ
ಆನೆ ಕರೋತಾರೆ ಡಿ ಎಫ್ ಒಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಸೊ ವೈಲ್ಡ್ ಎಫ್ ಒ ಇದಕ್ಕೆ ಮತ್ತು ನಮ್ಮ ಡಿ ಎಫ್ ಒ ಇರ್ತಾರೆ, ಕೋಆರ್ಡಿನೇಟ್ ಮಾಡಿ ಮಾಡ್ತೀವಿ.
ಎಷ್ಟು ಆನೆಗಳು ಬರ್ತವೆ?
ಮೂರು.
ಮೂರು ಮೂರು ಆನೆ
ಕಳೆ ಕಳೆದ ಬಾರಿ ಸಾಕಷ್ಟು ಚರ್ಚೆ ಆಗಿತ್ತು, ಅಂದರೆ ಕಲಾ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ಕೊಡಲ್ಲ ಅಂತಂದು. ಈ ಬಾರಿ ಹೇಗಿತ್ತು ಸರ್?
ಸ್ಥಳೀಯ ಕಲಾವಿದರಿಗೆ ಎಲ್ಲ ದಿವಸನೂ ಕೊಡ್ತಾ ಇದ್ದೀವಿ. ಯಾರು ಕೊಟ್ಟಿಲ್ಲ?
ಕೊಟ್ಟಿದ್ದೀವಿ,
ಕಳೆದ ಬಾರಿ
ಯಾರು ಕೊಟ್ಟು ಕಡಿಮೆ ಕಡಿಮೆ ಜಾಸ್ತಿ ಅಂತೀರ, ಅವ್ರಿಗೆ ಪೂರ್ತಿ ಏಳು ಗಂಟೆ ತನಕನೂ ಕೊಟ್ಟಿದ್ವಿ.
ಕಡಿಮೆ ಆಗಿದೆ, ಸ್ವಲ್ಪ ಜಾಸ್ತಿ ಮಾಡೋಣ.
ಪೇಮೆಂಟು ಅವತ್ತಿಂದ ಅವತ್ತೇ ಕ್ಲಿಯರ್ ಮಾಡಿದ್ದೀವಿ.
ಹಾಂ,
ಪೇಮೆಂಟು ಹಣ ಜಾಸ್ತಿ ಬಂದರೆ ಜಾಸ್ತಿ ಕೊಡ್ತೀವಿ, ಕಡಿಮೆ ಬಂದರೆ ಕಡಿಮೆ ಕೊಡ್ತೀವಿ. ನಾವೇ ಮಾಡೋದು,
ಕಾರ್ಯಕ್ರಮಗಳು ಎಷ್ಟು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ, ಮಾಡೋಣ.
ಇನ್ನು ರಾಜಕೀಯ
ಜಾಸ್ತಿನೇ ಕೊಟ್ಟಿದ್ದೀವಿ ಕಣ್ರಿ.
ಸ್ಥಳೀಯರನ್ನ ಉದಾಸೀನ ಮಾಡೋ ಪ್ರಶ್ನೆನೇ ಇಲ್ಲ.
ಇದ್ದಾರೆ. ಆ, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರದ ನಡೆ ಅಪಮಾನ, ಆ, ಧರ್ಮಸ್ಥಳಕ್ಕೆ ಅಪಮಾನ ತಂದಿದೆ, ಮಂಜುನಾಥನೇ ಶಿಕ್ಷೆ ಕೊಡ್ತಾನೆ ಅಂತ ಹೇಳ್ತಿದ್ದಾರೆ.
ಧರ್ಮಸ್ಥಳದ ಧರ್ಮಾಧಿಕಾರಿ ಮತ್ತು ಆ ಸಂಸ್ಥೆಯ ಅನೇಕರು ಸ್ವಾಗತ ಮಾಡಿದ್ದಾರೆ. ಮೊದಲೇ ಈ ರೀತಿ ತನಿಖೆ ಆಗಿ ಇದ್ರ ಬಗ್ಗೆ ಸಂಪೂರ್ಣವಾದಂಥ ನಾವೇನೂ ತಪ್ಪು ಮಾಡದೇ ಇರೋದ್ರಿಂದ, ಈ ಸಂಸ್ಥೆಯಿಂದ ಏನೂ ಅನಾಹುತ ಆಗದೇ ಇರೋದ್ರಿಂದ ಇದನ್ನು ಇಷ್ಟೊಂದು ಚರ್ಚೆ ಮಾಡೋಕ್ಕೆ ಬಿಟ್ಟಿದ್ದಕ್ಕಿಂತ ಇದು ಕ್ಲೋಸ್ ಆಗಬೇಕಾಗಿತ್ತು ಅಂತ ಈಗ ನೀವು ಮಾಡಿ ಇದನ್ನು ಮುಕ್ತಾಯ ಮಾಡಿರೋದು ನಾವು ಸೂಕ್ತವಾದಂಥ ವಿಚಾರ ಅಂತ ಅವ್ರು ಹೇಳಿದ್ದಾರೆ. ಪಾಪ ಅಶೋಕು ತಡ್ರಸಾಡ್ಕೊಂಡು ಮಾತಾಡೋಕ್ಕಾಗದಲ್ಲೇ ಅಸೆಂಬ್ಲಿನಲ್ಲಿ ಕೊನೆಗೆ ಯಾರು ಸುಳ್ಳು ಮಾಹಿತಿಯನ್ನು ಕೊಡ್ತೀರೋ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ಬಹುಶಃ ಇದು ಭಾಳ ವರ್ಷದಿಂದ ಏನು ಚರ್ಚೆಯಲ್ಲಿತ್ತು, ಚರ್ಚೆ ಒಂದು ಎಂಡ್ ಮಾಡಬೇಕಾಗಿತ್ತು. ಕೋರ್ಟ್ ರೆಫರೆನ್ಸು ಇತ್ತು, ಎಲ್ಲರ ಅಭಿಪ್ರಾಯ ಮಾಡೋಕ್ಕೆ ಹೊರಟಾಗ ಪಾಪ ಕುಮಾರಸ್ವಾಮಿಯವರು ಮಾತಾಡಲಿಲ್ಲ, ಅಶೋಕು ಮಾತಾಡಲಿಲ್ಲ, ಬೇಡ ಅಂತ ಹೇಳಲೇ ಇಲ್ಲ. ಮಾಡಾದಮೇಲೆ ಈಗ
ಮಾಡಿ ಅಂತ ಅವ್ರು ಹೇಳಿದ್ರಲ್ಲ ಬಿ ಜೆ ಪಿ.
ಬಿ ಜೆ ಪಿಯವರು ಹೇಳಿದರು ಮತ್ತು ಅವತ್ತೇನು ಕಾಮೆಂಟು ಮಾಡಿರಲಿಲ್ಲ. ಅದರಿಂದ ಪಾಪ ಭಾಳ ದಿವಸದ ನಂತರ ಬಂದವರೇ, ಅವ್ರಿಗೇನು ವಿಚಾರ ಇರ್ಲಿವೇನೋ ಹೇಳಿದ್ದಾರೆ. ಅದರಿಂದ ಬಿಡಿ ಅದು ಬ
ಅಲ್ಲ, ಸರ್ಕಾರದ ನಡೆ ಅಪಮಾನ ಮಾಡ್ತಿದೆ ಅಂತ
ಅದೇ ಅದು ಈಗ ಆಯಿತು. ಸರ್ಕಾರ ಮಂಜುನಾಥ ತಪ್ಪು ಮಾಡಿದರೆ ಯಾರು ತಪ್ಪು ಮಾಡಿದ್ದಾರೆ, ಯಾರು ಆ ಒಂದು ಕ್ಷೇತ್ರದ ಬಗ್ಗೆ ಅಪಮಾನ ಇಲ್ಲಿವರೆಗೆ ಮಾಡ್ತಿದ್ರು, ಇವರು ಎಲ್ಲ ಗೌಪ್ಯವಾಗಿದ್ದರು, ಅವ್ರಿಗೆ ಶಿಕ್ಷೆ ಆಗುತ್ತೋ ಬೇರೆಯವ್ರಿಗಾಗುತ್ತೋ ನೋಡೋಣ ಬಿಡಿ.
ಸರ್, ಮೈಸೂರು ದಸರಾ ಉದ್ಘಾಟಕರಾಗಿ ಭಾನು ಮುಷ್ತಾಕ್ ಅವ್ರನ್ನ ಆಯ್ಕೆ ಮಾಡಿದ್ರ ಬಗ್ಗೆ ಇನ್ನೂ
ನೋಡಿ, ಏನೂ ಇಲ್ಲದೆ ಇದ್ದಾಗ ಏನಾರ ಒಂದು ವಿಚಾರವನ್ನು ಎತ್ಕೊಂಡು ಹಿಂಗೆ ಧರ್ಮಸ್ಥಳದು ಈಗೆಲ್ಲ ಆರ್ ಸಿ ಬಿ ನೋಡಿದ್ರಿ ಅಸೆಂಬ್ಲಿಲೆಲ್ಲ. ಈಗ ಭಾನು ಮುಸ್ತಾಕ್ ಅವರು ಹಿಂದೆ ಆಲೇ ಒಬ್ಬರು ನಿಸಾರ್ ಅಹಮದು ದಸರಾ ಉದ್ಘಾಟನೆ ಮಾಡಿದರು. ಇಲ್ಲಿ ಇದು ಐತಿಹಾಸಿಕವಾದಂಥ ದಸರಾ. ಇಲ್ಲಿ ಯಾವುದೇ ಸಮಾಜ ಇನ್ನೊಂದು ಇವರನ್ನು ಅಂತಲ್ಲ, ಯಾರು ಸಾಹಿತಿಗಳು ಮಾಡಿದ್ದಾರೆ, ಸೈನ್ಸಿಸ್ಟ್ ಮಾಡಿದ್ದಾರೆ, ಸೊ ನಮ್ಮ ಸುಧಾ ಸುಧಾಮೂರ್ತಿಯವರು ಮಾಡಿದ್ದಾರೆ, ಈ ಥರ ಅನೇಕರು ಮಾಡಿದ್ದಾರೆ. ನಿಸಾರ್ ಅಹಮದ್ದು ಮಾಡಿದಾಗ ಬಹುಶಃ ಅದೇನು ಕಾಮೆಂಟ್ಸ್ ಇತ್ತೋ ಏನೋ ಗೊತ್ತಿಲ್ಲ. ಸೊ ಇವತ್ತು ಆ ಒಂದು ಭಾನು ಮುಸ್ತಾಕ್ ಅವರು ರಾಷ್ಟ್ರ ಪ್ರಶಸ್ತಿ ಅಂತಾರಾಷ್ಟ್ರ ಮಟ್ಟಕ್ಕೆ ಅವರ ಸಾಧನೆಯನ್ನು ತೋರಿಸಿರೋದ್ರಿಂದ ಅವ್ರ ಬಗ್ಗೆ ಒಂದು ದೊಡ್ಡ ಗೌರವ ವ್ಯಕ್ತ ಆಗಿದೆ. ಅವರನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ದಸರಾ ಕಮಿಟಿ ಕರೆದಿದ್ದಾರೆ. ಬಹುಶಃ ಏನು ವಿಚಾರ ಇಲ್ಲದೆ ಇದ್ದಾಗ ಏನಾರು ಒಂದು ತೀಟೆ ಮಾಡ್ತಕ್ಕಂಥದ್ದು ವಿರೋಧ ಪಕ್ಷದ್ದು. ವಿರೋಧ ಪಕ್ಷವರು ಈ ತೀಟೆ ಮಾಡಿದಾಗ ಸಾರ್ವಜನಿಕವಾಗಿ ಕೆಲವು ಭಿನ್ನಾಭಿಪ್ರಾಯಗಳು ಬರ್ತವೆ. ಸೊ ಸಾರ್ವಜನಿಕರ ಭಿನ್ನಾಭಿಪ್ರಾಯ ನಾವು ಗೌರವವಾಗಿ ಸ್ವೀಕಾರ ಮಾಡ್ತೀವಿ. ಅವರು ಯಾ ಸರಿ ಇದ್ದರೆ ಖಂಡಿತ ಅದನ್ನು ತಗೋತೀವಿ. ಸೊ ಇಲ್ಲದೇ ಇದ್ದರೆ ಸಮಾಧಾನವಾಗಿ ಅವರಿಗೆ ಉತ್ತರ ಕೊಡಬೇಕಾಗತ್ತಷ್ಟೆ.
ಅಲ್ಲ ಸರ್, ನಿಸಾರ್ ಅಹಮದ್.
ಅಲ್ಲ, ಅವರು ಚಾಮುಂಡೇಶ್ವರಿಗೆ.